ಇಲ್ಲ, ಈಗ ಇದ್ರ ಬಗ್ಗೆ ನನಗೆ ಮಾಹಿತಿ ಬಂದಿದೆ. ಈಗ ನಮ್ಮ ಏನು ಫುಡ್ ಸೇಫ್ಟಿ ಆಯುಕ್ತರಿದ್ದಾರೆ, ಅವ್ರಿಗೂ ಕೂಡ ಹೇಳಿದ್ವಿ. ಅವರು ಅದನ್ನೆಲ್ಲ ತಪಾಸಣೆ, ಅದೆಲ್ಲ ಸ್ಯಾಂಪಲ್ಗಳೆಲ್ಲ ಕಲೆಕ್ಟ್ ಮಾಡಿಕೊಂಡು ಈಗ ಅದನ್ನು ಟೆಸ್ಟ್ಗೆ ಕಳಿಸಿದ್ದಾರೆ. ಅದೇನು ಹೇಗೆ ಅಂತ ಅಂತೆಲ್ಲ ತಿಳ್ಕೊಳ್ಳೋದಕ್ಕೆ. ಯಾಕೆಂದರೆ ಬೇರೆ ಬೇರೆ ವಿಷಯಗಳು ಎಲ್ಲ ಇಲ್ಲಿ ಪ್ರಚಾರ ಆಗ್ತಾ ಉಂಟು. ಇದು ಬೇರೆ ಮಾಂಸ ಮತ್ತು ಅದು ಅದರ ಮಾಂಸದ ಗುಣಮಟ್ಟ ಸರಿ ಇಲ್ಲ, ಏನೋ ಒಂದು ತಿಳ್ಕೊಬೇಕು. ಸರಿಯಾದಂಥ ಮಾಹಿತಿಯನ್ನು ಪಡ್ಕೊಂಡ ನಂತರ ಅದ್ರ ಬಗ್ಗೆ ಏನು ಕ್ರಮ ತಗೋಬೇಕು ತಗೋಬೇಕು.
5ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಹಬ್ಬದ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು ನಿಜಕ್ಕೂ ಒಂದು ಅಭಿನಂದನೀಯ ಸಂಗತಿ, ಅಭಿಮಾನ ಪಡುವಂಥ ಸಂಗತಿಯಾಗಿದೆ. ಯಾಕೆಂದರೆ ಈಗಾಗಲೇ ಈ ಸಮ್ಮೇಳನ ಈ ಕ್ಷೇತ್ರದಲ್ಲಿ 4 ಯಶಸ್ವಿ ಸಮ್ಮೇಳನಗಳು ನಡೆದಿವೆ. 5ನೇ ಸಮ್ಮೇಳನವನ್ನು ಮಾಡುವಂತಹ ಜವಾಬ್ದಾರಿ ಹೊಣೆಗಾರಿಕೆ ನಮಗೆ ಸಿಕ್ಕಿದೆ. ಈ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಎಲ್ಲ ಕನ್ನಡ ಪರ ಸಂಘಟನೆಗಳ, ಕನ್ನಡ ಸಹೃದಯರ ಸಹಕಾರ, ಬೆಂಬಲ ಮತ್ತು ಪ್ರೋತ್ಸಾಹದಿಂದ ಈ ಒಂದು ಸಮ್ಮೇಳನವನ್ನು ಆಯೋಜನೆ ಮಾಡಿದ್ದೇವೆ. ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ಅವರ ಸಹಕಾರ ಮತ್ತು ಈ ಕ್ಷೇತ್ರದ ಜನಪ್ರಿಯ ಮಂತ್ರಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂಥ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರ ಸಂಪೂರ್ಣ ಸಹಕಾರ ಮತ್ತು ಈ ಕ್ಷೇತ್ರದ ಎಲ್ಲ ಹೋರಾಟಗಾರರ, ಸಂಘ ಸಂಸ್ಥೆ ಪ್ರತಿನಿಧಿಗಳ, ವಿದ್ಯಾರ್ಥಿ ಯುವಜನರ ಸಹಕಾರದಿಂದ ಈ ಸಮ್ಮೇಳನ ಇಂದು ಯಶಸ್ವಿಯಾಗಿದೆ. ಅದಕ್ಕಾಗಿ ನಾನು ಅವರಿಗೆಲ್ಲರಿಗೂ ಕೂಡ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಗಾಂಧಿನಗರ ಕ್ಷೇತ್ರ ಸರ್ವ ಜನಾಂಗದ ಶಾಂತಿಯ ತೋಟ ಮತ್ತು ಆ ಒಂದು ಆಶಯವನ್ನು ಇರಿಸ್ಕೊಂಡೇ ಒಂದು ವಿಚಾರಗೋಷ್ಠಿಯನ್ನು ನಾವು ಇಟ್ಟಿದ್ದೇವೆ. ಮತ್ತು ಕನ್ನಡಿಗರನ್ನ ಕಾಡ್ತಿರ್ತಕ್ಕಂಥ ಉದ್ಯೋಗ ಇರ್ಬೋದು, ವಸತಿ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಒಂದು ಬೆಳಕನ್ನು ಚೆಲ್ಲುವಂತಹ ದೃಷ್ಟಿಯಲ್ಲಿ ನಾವು ಒಂದು ಕನ್ನಡದ ನಾಳೆಗಳು ಹೇಗಿರಬೇಕು ಎನ್ನುವ ಒಂದು ಚಿಂತನಗೋಷ್ಠಿಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ವಿಶೇಷವಾಗಿ ಮಕ್ಕಳಿಗೆ ಪ್ರತಿಭೆಗೆ ಅವಕಾಶ ಕೊಡುವ ವೇದಿಕೆಯನ್ನು ಕಲ್ಪಿಸಿಕೊಡೋದ ಆಶಯದಿಂದ ಆ ಮಕ್ಕಳಲ್ಲಿ ಒಂದು ಸಾಂಸ್ಕೃತಿಕ ಪ್ರಜ್ಞೆಯನ್ನು ಜಾಗೃತಗೊಳಿಸೋ ದಿಸೆಯಲ್ಲಿ ಮಧ್ಯಾಹ್ನದ ಗೋಷ್ಠಿಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇರಲಿದೆ. ಅದೇ ರೀತಿ ಕವಿಗೋಷ್ಠಿ ಒಂದು ಆಯೋಜನೆ ಮಾಡಿದ್ದೇವೆ. ಕವಿಗೋಷ್ಠಿ ಜೊತೆಗೆ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಹೀಗೆ ಬೆಳಗ್ಗೆಯಿಂದ ಸಂಜೆಯವರೆಗೂ ವಿವಿಧ ಕಾರ್ಯಕ್ರಮಗಳ ಮೂಲಕ ಅರ್ಥಪೂರ್ಣವಾದಂಥ ಸಾಹಿತ್ಯ ಸಮ್ಮೇಳನವನ್ನು ಆಯೋಜನೆ ಮಾಡಬೇಕನ್ನೋ ಹಂಬಲದಿಂದ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಹೃದಯ ಕನ್ನಡ ಬಂಧುಗಳೆಲ್ಲರೂ ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ ಬಯಸ್ತೇನೆ.
ನನ್ನ ಹೆಸರು ವೇಣುಗೋಪಾಲ್.
ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ ತುಂಬ ಅದ್ದೂರಿಯಾಗಿ ತಾವು ಇದ್ರ ಬಗ್ಗೆ ಏನು ಹೇಳ್ಬೇಕು ಹೊರಟಿದ್ದೀರಿ ಸರ್?
ಸರ್, ಆವಾಗಿಂದ ನಮ್ಮ ವೆ ಶ್ರೀನಿವಾಸ್ ಅವರು ತೋರಿಸ್ಕೊಟ್ಟಿರೋ ದಾರಿಯಲ್ಲಿ ನಾವು ಬರ್ತಾಯಿದ್ದೀವಿ. ಮಾ ರಾಮಮೂರ್ತಿ ಕನ್ನಡ ಬಳಗದ ಅಧ್ಯಕ್ಷರಾದ ವೆ ಶ್ರೀನಿವಾಸ್ ಅವರು ಮೊದಲನೇ ಸಮ್ಮೇಳನ ಅದ್ಧೂರಿಯಾಗಿ ಮಾಡಿದ್ರು. ಎರಡನೇ ಸಮ್ಮೇಳನ ವಿಜೃಂಭಣೆಯಿಂದ ಆಯಿತು. ಮೂರನೇ ಸಮ್ಮೇಳನ ನಾ ಶ್ರೀಧರ್ ಅವರು ಇದು ಮಾಡಿದ್ರು. ನಾಲ್ಕನೇ ಸಮ್ಮೇಳನ ಮಂಜುಳಾ ಶಿವಾನಂದ್ ಅವರು ಇದು ಮಾಡಿದರು. ಅವರು ಕೂಡ ಸಮ್ಮೇಳನ ಅದ್ಧೂರಿಯಾಗಿ ನೆರವೇರಿಸ್ಕೊಟ್ರು. ಅದಕ್ಕೆಲ್ಲ ರೀತಿಯ ಸಹಕಾರ ಕೊಟ್ಟವರು ನಮ್ಮ ಶಾಸಕರಾದ, ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು. ಎಲ್ಲ ಸಹಕಾರ 5 ಸಮ್ಮೇಳನಕ್ಕೂ ಅದ್ಧೂರಿಯಾಗಿ ಸಹಕಾರ ಕೊಟ್ಟು ಎಲ್ಲ ರೀತಿಯ ಸಹಕಾರ ಕೊಟ್ಟವ್ರೆ. ಕನ್ನಡ ಪರ ಸಂಘ ಸಂಸ್ಥೆಗಳಿಗೆ ಮತ್ತು ಸಮ್ಮೇಳನ ಅಧ್ಯಕ್ಷರುಗಳಿಂದ ಹಿಡಿದು ಈಗಿನ ಕನ್ನಡ ಸಾಹಿತ್ಯ ಪರಿಷತ್ ಅವ್ರಿಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟವ್ರೆ. ಈ ಸಮ್ಮೇಳನ ವಿಜೃಂಭಣೆಯಿಂದ ನಡೀತೈತೆ. ಮೆರವಣಿಗೆಯಲ್ಲಿ ಎಲ್ಲ ಮನಸ್ಸುಗಳು ಎಲ್ಲ ಬಂದಿದ್ದಾರೆ. ಮೆರವಣಿಗೆಯಲ್ಲಿ ಪ್ರತಿ ಸಮ್ಮೇಳನದಲ್ಲೂ ಅವರು ಮೆರವಣಿಗೆಯಲ್ಲಿ ತಪ್ಪಿಸ್ಕೊಂಡಿಲ್ಲ. ಪ್ರತಿಯೊಬ್ಬರು ಸಮ್ಮೇಳನದ ವೈ ಶ್ರೀನಿವಾಸ್ ಅವರು, ನಾ ಶ್ರೀಧರ್ ಅವರು ಮತ್ತು ಮಂಜುಳಾ ಶಿವಾನಂದ್ ಅವರು, ಗೌಡಗೆರೆ ಮಾಯಶ್ರೀ ಅವರು ಸಮ್ಮೇಳನದಲ್ಲಿ ಸತತ ಕಾಲ ನಡ್ಕೊಂಡು ಬಂದು ಮತ್ತು ಈ ರೀತಿ ತೇರ್ನಲ್ಲಿ ಬಂದವರು ಇದೇ ಪ್ರಥಮ ಬಂದು ಈ ವಿಜೃಂಭಣೆಯಿಂದ ನಡೆಸ್ಕೊಟ್ಟವರು ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು. ಮತ್ತು ಸಮ್ಮೇಳನ ಅಧ್ಯಕ್ಷರಾದಂಥ ನಮ್ಮ ರಾಣಿ ಗೋವಿಂದರಾಜ್ ಅವರು ಕೂಡ ನಮ್ಮ ಸಾಕ್ಷಿಯಾಗಿದ್ದಾರೆ. ಈ ಸಮ್ಮೇಳನ ಇಷ್ಟು ಮಾತ್ರ ಸಮ್ಮೇಳನ ನಡೆಯೋಕ್ಕೆ ನಮ್ಮ ಎಲ್ಲರ ಪದಾಧಿಕಾರಿಗಳು, ನಾನು ಕೂಡ ಸಹಕಾರ ಕೊಟ್ಟು ನನ್ನ ಅದ್ಧೂರಿಯಾಗಿ ಕೈ ಜೋಡಿಸಿದ್ದೀನಿ ಗೌಡಗೆರೆ ಮಾಯಶ್ರೀಗೆ. ಮುಂದಿನ ಸಮ್ಮೇಳನಕ್ಕೆ ನೋಡೋಣ ಏನಾಗುತ್ತೆ ಅಂತ.
ಸರ್.